ನಮಸ್ಕಾರ ವೀಕ್ಷಕರೇ, ಈ ವಿಡಿಯೋದಲ್ಲಿ ನಾನು ಬಿಸಿ ಬಿಸಿ ರುಚಿ ರುಚಿಯಾದ ಬಿಸಿಬೇಳೆಬಾತು ಮಾಡುವ ವಿಧಾನವನ್ನು ನಿಮಗೆ ಹೇಳ್ಕೊಡ್ತೀನಿ. ಅದಕ್ಕಿಂತ ಮುನ್ನ ನಮ್ಮ ವಿಜು ಸ್ಮಾರ್ಟ್ 19 ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ವಿಡಿಯೋನ ಹಾಕ್ತೀನಿ, ನಮಗೆ ಬೆಂಬಲಿಸಿ ಸಪೋರ್ಟ್ ಮಾಡಿ. ನೀವು ಸಪೋರ್ಟ್ ಮಾಡಿದ್ರೆ ನಾನು ಸಹ ಒಳ್ಳೆ ವಿಡಿಯೋಗಳನ್ನ ಮಾಡೋಕ್ಕೆ ಒಂದು ಪ್ರೋತ್ಸಾಹ ಕೊಟ್ಟ ಹಂಗೆ ಆಗ್ತದೆ ವೀಕ್ಷಕರೇ. ಮೊದಲಿಗೆ ಇದಕ್ಕೆ ಏನೇನು ಬೇಕು, ಬಿಸಿಬೇಳೆಬಾತನ್ನು ಮಾಡೋದಕ್ಕೆ ಏನೇನು ಬೇಕಾದ ಪದಾರ್ಥಗಳು, ಒಂದು ಬೀನ್ಸ್, ಒಂದು 50 ಗ್ರಾಮ್ ಬೀನ್ಸು, ಗಡ್ಡೆಕೋಸು ಒಂದು ಟೊಮೊಟೊ, ಒಂದು ಹೂಕೋಸು ಹಾಕಿದ್ದೀನಿ, ಇದು ರುಚಿ ಚೆನ್ನಾಗಿ ಕೊಡ್ತದೆ. ಹಾಗೂ 2 ಕ್ಯಾರೆಟು ಹಾಗೂ ಈ ಬಟಾಣಿಗಳು. ಇಷ್ಟು ಒಂದನ್ನ ತರಕಾರಿಗಳು ಬೇಕು. ಅಂದರೆ ಇದನ್ನು ಕಾಯಿ ಪಲ್ಯಗಳು ಅಂತ ಕರೀತಾರೆ UttaraKarnataka ಕಡೆ, ಇಂಗ್ಲೀಷಲ್ಲಿ ವೆಜಿಟೇಬಲ್ಸ್ ಅಂತ ಕರೀತಾರೆ. ಹಾಗೂ ಒಂದು ಬೌಲಲ್ಲಿ ಅಕ್ಕಿ ತಗೊಂಡಿದ್ದೀನಿ, ಕಪ್ಪಲ್ಲಿ ನೋಡಿ, ಒಂದು 400 ಗ್ರಾಮಷ್ಟು ಅಕ್ಕಿ ಇದೆ, ಒಂದು 150 ಗ್ರಾಮಷ್ಟು ನೋಡಿ ಬೇಳೆ ಇದೆ, ತೊಗರಿ ಬೇಳೆ. ಇಷ್ಟು ಇವು ಬಿಸಿಬೇಳೆಬಾತಿನ ತರಕಾರಿಗಳು ಮತ್ತು ಪದಾರ್ಥಗಳು. ಇದು ಇಷ್ಟು ಬಿಸಿಬೇಳೆಬಾತು ಮಾಡಲು ರುಚಿ ರುಚಿಯಾದ ಪದಾರ್ಥಗಳಾಗಿದ್ದಾವೆ. ಇದಾದಮೇಲೆ ಮುಂದೆ ಬಂದಾಗ ನೋಡಿ, ಕರಿಯಲು ಬೇಕಾದಂತಹ ಒಂದು ಕರಿಬೇವಿದೆ, ಕರಿ ಲೀವ್ಸ್ ಇದೆ, ಹಾಗೆ ಕಡಲೆ ಬೀಜ ತೊಗೊಂಡಿದ್ದೀನಿ, ಹಾಗೂ ಟೇಸ್ಟಿಗಾಗಿ ಸ್ವಲ್ಪ ಬೆಲ್ಲ ತೊಗೊಂಡಿದ್ದೀನಿ, ಮೆಣಸಿನ್ಕಾಯಿ ಇದೆ, ಅರಿಶಿನ ಇದೆ, ಹಾಗೂ ಬಿಸಿಬೇಳೆಬಾತ್ ಪೌಡ್ರ್ ಇದೆ. ಇದು ಬಿಸಿಬೇಳೆಬಾತ್ ಪೌಡ್ರು ನೀವು ಮನೆಯಲ್ಲೇ ಮಾಡ್ಕೊಳ್ಳಿ ಅಥವಾ MTR ತೊಗೊಳ್ಳಿ, ಚೆನ್ನಾಗಿರ್ತದೆ. ಹಾಗೂ ಸಾಸಿವೆ ಅಂತ ತಗೊಂಡಿದ್ದೀನಿ. ಹಾಗೂ ರುಚಿಗೆ ತಕ್ಕಷ್ಟು ನೋಡಿ ಉಪ್ಪಿದೆ, ಅದು ಆಮೇಲೆ ಹಾಕೋದು ನಾನು ತೋರಿಸ್ತೀನಿ. ಇಷ್ಟು ಇವು ಬಿಸಿಬೇಳೆಬಾತು ಮಾಡಲು ಬೇಕಾದಂತಹ ಒಂದು ಸಾಮಗ್ರಿಗಳು. ಬಿಸಿಬೇಳೆಬಾತು ಹಾಕುವಂತಹ ಒಗ್ಗರಣೆ ಮಾಡಲು ಬೇಕಾದಂಥ ಪದಾರ್ಥಗಳು. ಒಂದು ಸಾಸಿವೆ ಇಟ್ಕೊಂಡಿದ್ದೀನಿ ನೋಡಿ, ಬಿಸಿಬೇಳೆಬಾತ್ ಪೌಡ್ರ್ ಇದೆ, ಇದು MTR ತೊಗೊಂಡಿದ್ದೀನಿ. ನೀವು ಸಹ ಬೇಕಾದರೆ MTR ಅಂತ ತೊಗೊಳ್ಳಿ, ಅಥವಾ ಬೇರೆ ಬೇರೆ ಮಾರ್ಕೆಟಲ್ಲಿ ಐಟಮ್ಸ್ ಇದೆ, ಬಿಸಿಬೇಳೆಬಾತಿನ ಬ್ರ್ಯಾಂಡ್ ಇದೆ, ಅದನ್ನು ತೊಗೊಳ್ಳಿ. ಹಾಗೂ ಅರಿಶಿನ ತಗೊಂಡಿದ್ದೀನಿ, ಕಚ್ಚಾ ಅರಿಶಿನ, ಹಾಗೂ ಮೆಣಸಿನಕಾಯಿ, ಒಣ ಮೆಣಸಿನಕಾಯಿ, ಹಾಗೂ ಕಡಲೆ ಬೀಜ ತೊಗೊಂಡಿದ್ದೀನಿ ನೋಡಿ, ಹಾಗೂ ಕರಿ ಲೀವ್ಸು ಇಷ್ಟು ತೊಗೊಂಡಿದ್ದೀನಿ. ಹಾಗೂ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೋದ ನಾನು ತೋರಿಸ್ತೀನಿ ಮುಂದೆ. ಇದನ್ನು ಸಹ ಉಪ್ಪನ್ನು ಸಹ ತಗೊಂಡಿದ್ದೀನಿ, ಸಾಲ್ಟನ್ನು ನೋಡಿ. ಕುಕ್ಕರ್ ತಗೊಳ್ಳಿ. ಕುಕ್ಕರ್ ತಗೊಂಡು ನಾನು ಅಕ್ಕಿ ಮತ್ತು ಈ ಬೇಳೆ, ತೊಗರಿ ಬೇಳೆನೇ ಸುಮಾರು 2 ಸಲ 3 ಸಲ ತೊಳೆದಿದ್ದೀನಿ. ಇದನ್ನು ಸಹ ನೀವೀಗ ತೊಳ್ಕೊಂಡು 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 ಕುಕ್ಕರಿಗೆ ಹಾಕ್ಕೊಳ್ಳಿ, ಈ ರೀತಿ ಹಾಕ್ಕೊಳ್ಳಿ. ಕುಕ್ಕರೊಳಗೆ ಹಾಕಿ ಆಮೇಲೆ ತೊಳೆದಿರುವಂತಹ ತರಕಾರಿಗಳನ್ನ ಹಾಕ್ತಾಯಿದ್ದೀನಿ ನೋಡಿ. ಮೊದಲಿಗೆ ಕ್ಯಾರೆಟ್ ಹಾಕ್ತಾಯಿದ್ದೀನಿ, ಬೀನ್ಸ್ ಹಾಕ್ತಾಯಿದ್ದೀನಿ, ಹಾಗೂ ಬಟಾಣಿಗಳನ್ನು ಹಾಕ್ತೀನಿ ನೋಡಿ. ತುಂಬ ಚೆನ್ನಾಗಿ ಬಟಾಣಿ, ಹಸಿ ಬಟಾಣಿ ಸಿಕ್ಕಿರೋ ಸಹ ನೀವು ತುಂಬ ಚೆನ್ನಾಗಿರುತ್ತೆ. ನಾನು ಒಣಗಿರೋ ಡ್ರೈ ಬಟಾಣಿನ ರಾತ್ರಿ ನೆನೆಸಿ ಹಾಕ್ತಾಯಿದ್ದೀನಿ. ನೀವು ಹಾಗೆ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ ವೀಕ್ಷಕರೇ. ಹಾಗೂ ನಮಗೊಂದು ಸಪೋರ್ಟ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ರೋತ್ಸಾಹಿಸಿ. ಆಮೇಲೆ ನೋಡಿ, ಹೂಕೋಸು ಹಾಕ್ತಾಯಿದ್ದೀನಿ, ಆಮೇಲೆ ಗಡ್ಡೆ ಕೋಸು ಹಾಕ್ತಾಯಿದ್ದೀನಿ, ಟೊಮೊಟೊ ಹಾಕ್ತಾಯಿದ್ದೀನಿ. ಇಷ್ಟು ಪದಾರ್ಥಗಳು. ಆಮೇಲೆ ನೋಡಿ, ಬೆಲ್ಲ ತಗೊಂಡಿದ್ದ ರುಚಿ ಹೆಚ್ಚುತ್ತೆ ಇದು, ಟೇಸ್ಟಿನ ಬೆಲ್ಲ ಜಾಗ್ರಿ ನೋಡಿ ಸ್ವಲ್ಪ ಹಾಕಿದ್ದೀನಿ ನೋಡಿ. ಆಮೇಲೆ ನೋಡಿ ಅರಿಶಿನ ಹಾಕ್ತಾಯಿದ್ದೀನಿ, ಅರಿಶಿನ. ಆಮೇಲೆ ಬಿಸಿಬೇಳೆಬಾತ್ ಪೌಡ್ರು ಇಷ್ಟು ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಇಷ್ಟ ಮಿಶ್ರಣ ಮಾಡ್ತಾಯಿದ್ದೀನಿ. ಅದಾದಮೇಲೆ ರುಚಿಗೆ ತಕ್ಕಷ್ಟು ನಾನು ನೋಡಿ ಸ್ವಲ್ಪ 2 ಸ್ಪೂನ್ ಇರ್ಬೋದು, ಇಷ್ಟು ಕೈಲಿ ಹಾಕ್ತಾಯಿದ್ದೀನಿ. ನೀವು ಸಹ ಸ್ಪೂನಲ್ಲಾರು ಹಾಕ್ಕೊಳ್ಳಿ, 2 ಸ್ಪೂನು, ಅಥವಾ ಕೈಲಿ ನಾನು ಇಷ್ಟು ಹಾಕ್ತಾಯಿದ್ದೀನಿ ನೋಡಿ. ಒಂದು ಅರ್ಧ ಹಿಡಿಯುವಷ್ಟಿದೆ, ಇಷ್ಟು ಹಾಕ್ತಾಯಿದ್ದೀನಿ ನೋಡಿ. ತುಂಬ ರುಚಿಯಾಗಿರುತ್ತೆ ಫ್ರೆಂಡ್ಸ್. ಆಮೇಲೆ ಇದಕ್ಕೆ ನೀರನ್ನು ಬೆರೆಸ್ತೀನಿ. ನೀರನ್ನು ಹಾಕ್ತಾಯಿದ್ದೀನಿ ನೋಡಿ. ನೀರನ್ನು ನೋಡಿ ಇಷ್ಟು ಹಾಕ್ತಾಯಿದ್ದೀನಿ ನಾನು. ಬಿಸಿ ಬೇಳೆಬಾತ್ ತರಕಾರಿ ಒಂದು 2.5 ಇಂಚು 3 ಇಂಚು ಇದ್ರೆ ಸಾಕು. ಆಮೇಲೆ ನೀರೇನಾರ ಕೇಳಿದರೆ ನೀವು ಆಮೇಲೆ ಅದು ತೆಗೆದಾಗ ಒಗ್ಗರಣೆಗೆ ಹಾಕ್ಬೇಕಾದ್ರೆ ನೀವು ಹಾಕ್ಕೊಳ್ಳಿ. ನೋಡಿ, ಇಷ್ಟು ಬಿಸಿಬೇಳೆಬಾತಿಗೆ ಬೇಕಾಗಿರುವಂಥ ಒಂದು ಪದಾರ್ಥಗಳು ಎಲ್ಲ ಹಾಕಿದ ಮೇಲೆ ಈ ಸ್ಪೂನ್ ತಗೊಂಡು ಮಿಶ್ರಣ ಮಾಡಿ. ಆಮೇಲೆ ಇದಕ್ಕೆ ಒಂದು ಪಾನನ್ನು ಮುಚ್ಚಿ, ಪಾನ್ನ ಹಾಕಿ ಮಿಕ್ಸಿ ಕುಕ್ಕರ್ಗೆ ಮುಚ್ಚಾದ್ಮೇಲೆ ಇದನ್ನು ಗ್ಯಾಸ್ ಸ್ಟವ್ ಮೇಲೆ ನಾನು ಇಡ್ತೀನಿ. ಈಗ ನಾನು ಕುಕ್ಕರ್ನ ಗ್ಯಾಸ್ ಸ್ಟವ್ ಮೇಲೆ ಇಟ್ಟಿದ್ದೀನಿ. ಗ್ಯಾಸ್ ಸ್ಟವ್ ಮೇಲೆ ಇಟ್ಟು ಗ್ಯಾಸ್ ಹಚ್ಚುತ್ತಾ ಇದ್ದೀನಿ ನೋಡಿ. ಗ್ಯಾಸ್ ಆನ್ ಆಯ್ತು.
ನೋಡಿ, ನಾನು ಬಿಸಿಬೇಳೆ ಬಾತ್ ಇಕ್ಕಂತ ಕುಕ್ಕರ್ನಾಗ
ಆನ್ ಆದಮೇಲೆ ಇದು ಕುಕ್ಕರು 3 ವಿಷಲ್ ಬರೋ ತನಕ ನಾವು ಕಾಯಬೇಕಾಗ್ತದೆ.
3 ವಿಷಲ್ ಬರೋ ತನಕ ನೀವು
3 ವಿಷಲ್ ಅದು ಕೂಗುತ್ತೆ ನೋಡಿ, ಸುಯಿ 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 ಅಂತ ಕೂಗ್ತಾ ಇರ್ತದೆ.
ಈ ರೀತಿ ಮಾಡಬೇಕಾಗ್ತದೆ.
3 ಸಲ ಕೂಗ ಆಗತಕ ನಾವು ಕಾಯಬೇಕಾಗ್ತದೆ.
ಮಾಡಾದ್ಮೇಲೆ ಅದರ ಹಬೆ ಹೋದ್ಮೇಲೆ ವಿಷಲ್ ಹೋದ್ಮೇಲೆ ನೀವು ಅದನ್ನು ತೆಗಿಬೇಕು.
ಫ್ರೆಂಡ್ಸ್, ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ ಅಂತ ನಾನು ಕೇಳ್ತೀನಿ.
ಅದು ಬಂತು ನೋಡಿ, ಬರ್ತಾ ಇದೆ.
ನಿಮ್ಮೊಂದು ಸಬ್ಸ್ಕ್ರೈಬ್ ನಮ್ಗೆ ಹೆಚ್ಚಿನ ಪ್ರೋತ್ಸಾಹ ಕೊಟ್ಟಂಗೆ ಆಗ್ತದೆ. ನೋಡಿ ಫ್ರೆಂಡ್ಸ್, ವಿಷಲ್ ಹೊಡಿತಾ ಇದೆ.
ಗ್ಯಾಸ್ ಹಚ್ಕೊಳ್ಳಿ ಒಗ್ಗರಣೆಗಾಗಿ. ಇನ್ನೊಂದು ನೋಡಿ ಪಾನ್ ಇಡ್ತಾ ಇದ್ದೀನಿ, ಚಿಕ್ಕ ಬಾಣಲಿನ. ಬಾಣಲಿ ಸ್ವಲ್ಪ ಹೀಟ್ ಆದಮೇಲೆ ಏನು ಮಾಡಿ ಅಂದರೆ ಸ್ವಲ್ಪ ಕಾಯಬೇಕು. ಹೀಟ್ ಆದಮೇಲೆ ಈಗ ಎಣ್ಣೆ ಕಾಯ್ದಿದೆ, ನಾನು ಸಾಸಿವೆನ ಹಾಕ್ತಾಯಿದ್ದೀನಿ. ನೋಡಿ ಹೆಂಗೆ ಚಿಟಪಟ ಅಂತ ಸಿಡಿತಾ ಇದೆ. ಆಮೇಲೆ ಈ ಕಡಲೆ ಬೀಜನ ಹಾಕ್ತಾಯಿದ್ದೀನಿ. ರೌಂಡ್ ಮೆಣಸನ್ನ ನೋಡಿ ಇದನ್ನು ಹಾಕ್ತಾಯಿದ್ದೀನಿ. ಹೆಂಗೆ ಚಿಟಪಟ ಅಂತ ಇದೆ ನೋಡಿ. ಈ ರೀತಿ ಒಂದು ಸ್ವಲ್ಪ ಹಾಕ್ಬಾರ್ದು, ಕಪ್ಪ ಸ್ವಲ್ಪ ಫ್ಲೇಮ್ ಕಡಿಮೆ ಇಟ್ಕೊಳ್ಳಿ. ನಾನು ಕಡಿಮೆ ಇಡ್ತಾಯಿದ್ದೀನಿ. ಸ್ವಲ್ಪ ಕಪ್ಪ ಹಾಕ್ಬಾರ್ದು. ನೋಡಿ ಚಿಟಪಟ ನಾನು ಸಿಡಿತೈತೆ. ಇದಾದ್ಮೇಲೆ ಒಂದು 5ರಿಂದ 10 ಸೆಕೆಂಡ್ ವೆಯ್ಟ್ ಮಾಡಿ. ಆಮೇಲೆ ನೋಡಿ ಈ ಕರಿಬೇವು ಹಾಕಿದೆ. ಕರಿಬೇವು ಹಾಕಿ ಸ್ವಲ್ಪ ಇದು ಮಾಡ್ಕೊಳ್ಳಿ, ಕೈ ಆಡ್ಕೊಳ್ಳಿ. ಆಮೇಲೆ ಮೆಣಸಿನ್ಕಾಯಿನ ಹಾಕ್ತಾಯಿದ್ದೀನಿ. ಈ ರೀತಿ ಒಂದು 5ರಿಂದ 10 ಸೆಕೆಂಡು ಚಿಟಪಟ ಉರಿಸ್ಕೊಂಡು ಇದನ್ನು ಈಗ ನಾನು ಸ್ಟವ್ನ ಆಫ್ ಮಾಡ್ಕೊತೀನಿ. ನೀವು ಅದೇ ರೀತಿ ಮಾಡ್ಕೊಳ್ಳಿ. ಸ್ಟವ್ ಈಗ ಆಫ್ ಮಾಡ್ತಾ ಇದ್ದೀನಿ. ನಾನೀಗ ವಿಷಲ್ ಹೋದ್ಮೇಲೆ ಕುಕ್ಕರ್ನ ತೆಗ್ದೆ, ಪಾನ್ ತೆಗ್ದೆ. ನೋಡಿ ಈ ರೀತಿ ಆಗಿದೆ, ಈ ರೀತಿ ಆಗಿದೆ ನೋಡಿ. ಈಗ ಗ್ಯಾಸ್ ಸ್ಟವ್ನ ಪತ್ತೆ ಹಚ್ಕೊತಾ ಇದ್ದೀನಿ. ಹಚ್ಕೊಂಡಾದ್ಮೇಲೆ ನೋಡಿ ಎಲ್ಲ ಫುಲ್ಲು ಡ್ರೈ ಆಗುತ್ತೆ, ಹಬೆ ಬಂದ್ಬಿಟ್ಟಿದೆ. ಅದರಿಂದ ಏನು ಮಾಡ್ಬೇಕಪ್ಪ ಅಂದರೆ ನೀರನ್ನು ಎಷ್ಟು ಬೇಕಷ್ಟು ಹಾಕೊಳ್ಳಿ. ನಾನು ಸ್ವಲ್ಪ ಒಂದು ಮುಕ್ಕಾಲು ಚಂಬ ಹಾಕ್ತಾಯಿದ್ದೀನಿ ನೋಡಿ. ಈ ರೀತಿ ಹಾಕೊಳ್ಳಿ. ಬೇಕಾದ್ರೆ ಇನ್ನೂ ಸ್ವಲ್ಪ ಹಾಕೋಬೇಕಾಗತ್ತೆ. ನಾನು ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ, ಯಾಕಂದ್ರೆ ಸ್ವಲ್ಪ ತೆಳ್ಳಗೂ ಹಾಕ್ಬಾರ್ದು, ಗಟ್ಟಿಗೆ ಹಾಕ್ಬಾರ್ದು. BisiBeleBath ಪೌಡ್ರು ನಿಂದ ಮಾಡುವಂಥ ಬಿಸಿಬೇಳೆ ಬಾತು ನೋಡಿ. ಇನ್ನೂ ಸ್ವಲ್ಪ ನೀರು ಕೇಳ್ತೀನಿ. ಒಂದು ಚಂಬ ಹಾಕಿದ್ದೀನಿ ಇದರಲ್ಲಿ, ಮತ್ತೆ ಒಂದು ಅರ್ಧ ಚಂಬ ತಗೋತಿದ್ದೀನಿ ನೋಡಿ ಸ್ನೇಹಿತರೆ. ಅಂತ ಒಂದು ಅರ್ಧ ಚಂಬ ತಗೊಂಡು ನೀರನ್ನು ಹಾಕ್ತಾಯಿದ್ದೀನಿ ನೋಡಿ. ನೀವೇ ನೋಡಿ ಈ ರೀತಿ ಹಾಕ್ಬೇಕು ನೋಡಿ. ಅರ್ಧ ಏನು ಮುಕ್ಕಾಲು ಚಂಬ ಮತ್ತೆ ತಗೋತು ನೋಡಿ. ಈ ರೀತಿ ಆಯಿತು. ಸುಮಾರು ಇದು ಒಂದು 6ರಿಂದ 7 ಜನ ತಿನ್ಬೋದಂತ BisiBelebath ನೋಡಿ ಈಗ ರೆಡಿ ಆಗಿದೆ. ಸ್ವಲ್ಪ ಬೆಂದ ಮೇಲೆ ಭತ್ತ ಕುದ್ದ ಮೇಲೆ ನಾವು ಒಗ್ಗರಣೆ ಮಾಡ್ಕೊಂಡಿರುವಂಥ ಅದನ್ನು ಹಾಕ್ಬೇಕಾಗ್ತದೆ. ಅದನ್ನು ಸಹ ನೋಡಿ ನೋಡಿ ಫ್ರೆಂಡ್ಸ್, ಈ ರೀತಿ ಕೊತ್ತಾಕತ್ತಾನೆ ಕುಯ್ದಿರ್ತಕ ಮತ್ತೆ ಕಾಯಬೇಕು. ತಳ ಒತ್ತು ಬಿಡಬಾರ್ದು. ಆದ್ರಿಂದ ನೀವು ಒಂದು ಸೌಟ್ ತಣ್ಣಗೆ ತಿರ್ಕೊಂತಲೇ ಇರಿ. ತುಂಬ ರುಚಿಯಾಗಿದೆ, ಡೆಲಿಷಿಯಸ್ ಆಗಿದೆ ಫುಡ್ ಇದು ಬಿಸಿಬೇಳೆಬಾತು. ನೀವು ಸಹ ಒಮ್ಮೆ ಟ್ರೈ ಮಾಡಿ ನೋಡಿ. Please subscribe my channel. ನೋಡಿ ಈಗ ನಾನು ಒಗ್ಗರಣೆ ಮಾಡಿದಂಥ ಕರಿದಂತಹ ಎಲ್ಲ ಪದಾರ್ಥಗಳನ್ನು ಹಾಕ್ತಾ ಇದ್ದೀನಿ. ಇದಕ್ಕೆ ಬೆರೆಸ್ತಾ ಮಿಕ್ಸ್ ಮಾಡ್ತಾಯಿದ್ದೀನಿ, ಮಿಶ್ರಣ ಮಾಡ್ತಾಯಿದ್ದೀನಿ. ನೋಡಿ, ಈ ರೀತಿ ಮಿಶ್ರಣ ಆಯಿತು. ಮಿಶ್ರಣ ಆದಮೇಲೆ ಮತ್ತೆ ಈ ಸೌಟನ್ನು ತಗೊಂಡು ಈ ರೀತಿ ಮಿಶ್ರಣ ಮಾಡಿ ಮಿಕ್ಸ್ ಮಾಡಿ. ಈಗ ಸವಿಯಲು ಸಿದ್ಧವಾಗಿದೆ ಬಿಸಿಬೇಳೆ ಬಾತು. ನೋಡಿ, ಈಗ ಸವಿಯಲು ಸಿದ್ಧವಾಗಿದೆ. ಈಗ ನಾನು ಸ್ಟವ್ನ ಆಫ್ ಮಾಡ್ಕೊತೀನಿ. ಮಾಡಿಕೊಂಡು ಅಂಡೆ ನೋಡಿ ಈಗ ಸರ್ವ್ ಮಾಡೋಣ ಬನ್ನಿ. ನೋಡಿ, ನಾನು ಒಂದು ತಟ್ಟೆಯನ್ನು ತಗೊಂಡಿದ್ದೀನಿ, ತಟ್ಟೆಗೆ ಹಾಕ್ತಾಯಿದ್ದೀನಿ. ನೋಡಿ, ನೇರವಾಗಿ ಲೈವನ್ನೇ ತೋರಿಸ್ತೀನಿ. ನೋಡಿ, ತಟ್ಟೆಗೆ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಇದಕ್ಕೆ ನೋಡಿ ಮಿಕ್ಸರ್ ಅಂತ ಖಾರ ಅಂತೀವಲ್ಲ, ಇದನ್ನು ಈ ರೀತಿ ಬೆರೆಸ್ಕೊಂಡು ಮಿಶ್ರಣ ಮಾಡಿಕೊಂಡು ಸ್ಪೂನ್ ತಗೊಂಡು ತಿಂದರೆ ಡಿಲಿಷಿಯಸ್ ಆಗಿ ರುಚಿಕರವಾಗಿರುತ್ತೆ ಸ್ನೇಹಿತರೆ. ಇದು ನೋಡಿ ನೋಡಿ ಈ ರೀತಿ ಇರ್ತದೆ. ನೀವು ಸಹ ಒಮ್ಮೆ ಟ್ರೈ ಮಾಡಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.
How is Bisi Bele Bath?
I will try now. Delicious.
ಚೆನ್ನಾಗಿದೆಯಾ? ಸ್ವಾದಿಷ್ಟವಾಗಿದೆಯಾ? ಡಿಲಿಷಿಯಸ್ ಆಗಿದೆಯಾ?
Like, share and subscribe our channel. Friends, you like this recipe means like, share and subscribe. Thank you to watch.
Priya friends, video ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಯೂಟ್ಯೂಬ್ ಚಾನಲ್ ವಿಜು ಸ್ಮಾರ್ಟ್ 19ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಬೇಕಂತ ತಮ್ಮಲ್ಲಿ ನೆನೆಸ್ಕೊಳ್ತೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಈ ರೆಸಿಪಿಯನ್ನು ಮಾಡಿ ರುಚಿ ರುಚಿಯಾಗಿ ತಿನ್ನಿ. ಆರೋಗ್ಯ ಭಾಗ್ಯ, ಹೆಲ್ತ್ is wealth. Video ಇಷ್ಟವಾಗಿದೆ ಅಂತ ಭಾವಿಸ್ಕೊಂಡು ನಾನು ವಿಡಿಯೋನ ಇದನ್ನು ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.
Thanks for watching this video everyone.